ಉಪ್ಪಾರಕನಹಳ್ಳಿ ಗ್ರಾಮದಲ್ಲಿ ಭಾರತೀಯ ಜನತಾ ಪಾರ್ಟಿ ಗ್ರಾಮಾಂತರ ಮತ್ತು ರಾಜ್ಯ ವೈದ್ಯಕೀಯ ಪ್ರಕೋಷ್ಟ ವತಿಯಿಂದ ವಿಶ್ವ ಪರಿಸರ ಮತ್ತು ತಾಯಂದಿರ ದಿನದ ಅಂಗವಾಗಿ ಸಸಿ ನೀಡುವ ಕಾರ್ಯಕ್ರಮಕ್ಕೆ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಸಿದ್ದರಾಮಯ್ಯ ಚಾಲನೆ ನೀಡಿದರು.
ಒಂದು
ನಂತರ ಮಾತನಾಡಿ, ಹನ್ನೊಂದು ವರ್ಷದಿಂದ ಆಚರಿಸುತ್ತಾ ಬಂದಿದ್ದೇವೆ, ಆಗಸ್ಟ್ ಹದಿನೈದರವರೆಗೂ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದರು.
ವಿಶ್ವ ಪರಿಸರದ ದಿನವನ್ನ ಇವತ್ತು ನಾವು ಪಕ್ಷದ ವತಿಯಿಂದ ಹಮ್ಮಿಕೊಂಡಲ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಹನ್ನೊಂದು ವರ್ಷದ ವಿಶ್ವ ಪರಿಸರ ದಿನವನ್ನ ಇವತ್ತು ನಮ್ಮ ಕಾರ್ಯಕರ್ತರುಗಳು ಬಹು ವಿಜೃಂಭಣೆಯಿಂದ ಈ ಗ್ರಾಮದಲ್ಲಿ ಇವತ್ತು ಆಚರಿಸ್ತಾ ಇದ್ದೇವೆ. ಇದು ಕಳೆದ ಹನ್ನೊಂದು ವರ್ಷದಿಂದ ನಾವು ಮಾಡ್ತಾ ಬರ್ತಾ ಇದ್ದೇವೆ ನಮ್ಮ ಪಕ್ಷದ ವತಿಯಿಂದ. ಈ ಒಂದು ತಾಯಂದಿರ ಹೆಸರಿನಲ್ಲಿ, ತಾಯಂದಿರ ಇದರಲ್ಲಿ ಮಾಡಿ ಅಂತೇಳಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಒಂದು ಇದನ್ನು ಘೋಷಣೆಯನ್ನು ಮಾಡಿರೋದ್ರಿಂದ ಇವತ್ತು ಆಗಸ್ಟ್ ಹದಿನೈದರವರೆಗೂ ಈ ಕಾರ್ಯಕ್ರಮವನ್ನು ನಾವು ಜಿಲ್ಲೆಯಾದ್ಯಂತ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಇವತ್ತು ಇಲ್ಲಿ ಶುರುವಾಗಿದೆ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇದನ್ನ ಇಡೀ ಜಿಲ್ಲೆಯಾದ್ಯಂತ ನಾವು ಎಲ್ಲ ಮಂಡಲಗಳಲ್ಲೂ ಗ್ರಾಮಗಳಲ್ಲೂ ಆಚರಿಸಲು ಆಚರಿಸಲು
ವೈದ್ಯಕೀಯ ಪ್ರಕೋಷ್ಠದ ಸಹ ಸಂಚಾಲಕ ಡಾಕ್ಟರ್ ಸದಾನಂದ ಮಾತನಾಡಿ, ಪರಿಸರ ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ವಿಶ್ವ ಪರಿಸರ ಮತ್ತು ತಾಯಂದಿರ ಹೆಸರಿನಲ್ಲಿ ಸಸಿ ನೀಡುತ್ತಿದ್ದೇವೆ, ಪರಿಸರ ಸಮತೋಲನವಾಗಿಡಲು ಗಿಡ ನೀಡುವುದು ಅಗತ್ಯವಾಗಿದೆ ಎಂದರು.
ಅವರ ಒಂದು ಸಂಕಲ್ಪದಿಂದ ಒಂದು ಪರಿಸರನ ರಕ್ಷಿಸಲು ಮತ್ತು ಹಸಿರನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಈ ಒಂದು ವಿಶ್ವ ಪರಿಸರ ದಿನ ದಿನವಾಗಿ ಒಂದು ತಾಯಿಯ ಹೆಸರಿನಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ನಮಗೆ ಹೇಳಿದ್ದಾರೆ. ಆ ಒಂದು ಪರಿಸರನ ಸಮತೋಲನವನ್ನು ಕಾಪಾಡಲಿಕ್ಕೆ ಮತ್ತು ಹವಾಮಾನದಲ್ಲಿ ಏನು ವ್ಯತ್ಯಾಸ ಆಗುತ್ತೆ ಅದನ್ನು ಸಹಾಯ ಮಾಡಲಿಕ್ಕೆ ಈ ಒಂದು ಪರಿಸರ, ಈ ಒಂದು ಗಿಡ ಅನುಕೂಲ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಇವತ್ತು ಕೆರಗೋಡು ಹೋಬಳಿಲಿ ಐದು ಪಂಚಾಯಿತಿಯಲ್ಲಿ ಸಸಿಯನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಉಪ್ಪರಕನಹಳ್ಳಿ ಗೇಟ್ನಲ್ಲಿ ಈ ಕಾರ್ಯಕ್ರಮವನ್ನು ಚಾಲನೆಯನ್ನು ಕೊಟ್ಟಿದ್ದೇವೆ. ಇನ್ನು ಬಿಳಿದೇಗ್ಲು ನೆಕ್ಸ್ಟ್ ಪಾಯಿಂಟ್ ಬಿಳಿದೇಗ್ಲಲ್ಲಿ ಮಾಡ್ತೀವಿ. ಹಾಗೆ ಕೆರಗೋಡ್ ಭಾಗದಲ್ಲಿ, ಹಾಗೆ ಮಾರ್ಗೋಡ್ನಹಳ್ಳಿಯಲ್ಲಿ, ಕೊನೆಯಾಗಿ ಉಲ್ವಾನ್ನಲ್ಲಿ, ಉಲ್ವಾನ್ ಪಂಚಾಯತಿಯಲ್ಲಿ.
ಕಾರ್ಯಕ್ರಮದಲ್ಲಿ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಎಚ್ಆರ್ ಅಶೋಕ್ ಮಾತನಾಡಿದರು.
ನರೇಂದ್ರ ಮೋದಿಜಿಯವರು ಹನ್ನೊಂದು ವರ್ಷ ತುಂಬಿದೆ, ಪ್ರಧಾನಮಂತ್ರಿಯಾಗಿ ಹನ್ನೊಂದು ವರ್ಷ ತುಂಬಿದಂಥ ಸನ್ನಿವೇಶದಲ್ಲಿ ಇಡೀ ರಾಷ್ಟ್ರಾದ್ಯಂತ ನಮ್ಮ ನಮ್ಮ ತಾಯಂದಿರ ಹೆಸರಿನಲ್ಲಿ ನಾವು ಒಂದೊಂದು ಗಿಡವನ್ನು ನೆಡಬೇಕಂತೇಳಿ ನಮ್ಮ ಪ್ರಧಾನಮಂತ್ರಿಗಳು ಕರೆ ಕೊಟ್ಟಿದ್ರು. ಆ ಕಾರ್ಯಕ್ರಮದ ಯೋಜನೆಯ ಪ್ರಕಾರವಾಗಿ ನಾವು ಕಳೆದ ಒಂದು ತಿಂಗಳಿಂದ ಇಡೀ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ಒಂದೊಂದು ಗಿಡವನ್ನು ನೆಡುವಂಥ ಕಾರ್ಯಕ್ರಮವನ್ನು ನಮ್ಮೆಲ್ಲ ಕಾರ್ಯಕರ್ತರು ನಾವು ಹಮ್ಮಿಕೊಂಡಿದ್ವಿ. ಅದರ ಮುಂದುವರೆದ ಭಾಗ ಇವತ್ತು ಉಪ್ಪುರ್ಕನಹಳ್ಳಿ ಗೇಟ್ನಲ್ಲಿ ನಾವು ಕೆರಗೋಡು ಹೋಬಳಿಯಲ್ಲಿ ಇವತ್ತು ಪ- ಮ- ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಗ್ರಾಮ ಪಂಚಾಯತಿ, ಯಾವ ಎಲ್ಲ ಹಳ್ಳಿಗಳನ್ನ ಮುಟ್ಟುವ ದಿಶೆಯಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಕಾರ್ಯಕ್ರಮದಲ್ಲಿ ಶಿವಕುಮಾರ್ ಆರಾಧ್ಯ, ಭೀಮೇಶ್, ಶಿವಲಿಂಗು ಚಂದ್ರು, ಪ್ರಸನ್ನ, ನಿತ್ಯಾನಂದ, ವೈರಮುಡಿ, ಕುಮಾರ್, ಶಶಿಕುಮಾರ್ ಸ್ವಾಮಿ ಭಾಗವಹಿಸಿದ್ದರು.